ಚರಿತ್ರೆಯಲ್ಲಿ ಮೊನ್ನೆ ಮೊನ್ನೆ ನೋಡ್ತಿದ್ವಿ, ಯಾರೋ ವಿಕೃತ ಕಾಮಿ ಉಮೇಶ್ ರೆಡ್ಡಿ, ಅದಕ್ಕೂ ಮೀರಿ ಚರಿತ್ರೆಯಲ್ಲಿ ಒಂದು ಇದಿ ಇದಿ ಅಮೀನ್ ಅಂತಂದೇಳಿ ಇನ್ನೊಂದು ಜೀವಂತವಾಗಿದೆಯಾ. ಇಂಥ ನೀಚರನ್ನ ಕರ್ನಾಟಕ ಜನ ಯಾವತ್ತೂ ಕ್ಷಮಿಸಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಹಣ ಇದೆ, ಅಧಿಕಾರ ಇದೆ ಅಂತಂದೇಳಿ ಒಂದೊಂದಿಷ್ಟು ಪಟಾಲಮ್ಮ ಅವ್ರ ಮುಂದ್ಗಡೆ ಜೈ ಅನ್ಬೋದು. ಆದರೆ ಮಾನವೀಯತೆ ಬಗ್ಗೆ ಮನ್ಸು ಕೊಡೋಂಥ ಮನ್ಸುಗಳು ಭಾಳಷ್ಟಿದ್ದಾವೆ. ಜನ ಏನಾದ್ರೂ ಸಿಡ್ದೆದ್ ನಿಂತ್ರೆ ಕತೆಗಳು ಬೇರೆ ಆಗ್ತದೆ. ಅದು ಅಧಿಕೃತ ರೆಕಾರ್ಡು, ಅನಧಿಕೃತ ಎಷ್ಟು? ವಯಸ್ಸಿಗೆ ಬಂದ ಮಗ ಎಲ್ಲೋದ, ಏನ್ ಮಾಡ್ದ, ಏನ್ ಮಾಡ್ತಾನೆ ಅಂತಂದೇಳಿ ಅಷ್ಟೂ ಕೇಳಲ್ವಾ ನೀವು? ಕುಮಾರಸ್ವಾಮಿ ಅವರು ಈ ಡೌ ಮಾತುಗಳೆಲ್ಲ ಬಿಟ್ಟು, ಎಲ್ರಿಗೂ ಕಾನೂನು ಗೊತ್ತೈತೆ, ಎಲ್ರಿಗೂ ವಿಚಾರ ಗೊತ್ತೈತೆ. ಆಮೇಲೆ ಸುಳ್ಳು ಸುಳ್ಳು ಕೇಸುಗಳು, ಸುಳ್ಳು ಸುಳ್ಳು ಕೇಸುಗಳು ನಾವೆಲ್ಲ ನೋಡ್ಬಿಟ್ಟು ಏನು ನೋಡಿದ್ಯಪ್ಪ ನೀನು? ಇದನ್ನ ಖಂಡಿತ ಜನ ಸಹಿಸ್ಕೊಳ್ಳಲ್ಲ. ಅವ್ರಿಗೆ ತಕ್ಕ ಶಿಕ್ಷೆ ಆಗಲಿ. ಆಗದೇ ಇದ್ರೆ ಗಟ್ಟಿಯಾದ ಹೋರಾಟವನ್ನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ಎಲ್ಲ ನಿರ್ಲಕ್ಷ್ಯನ ಖಂಡಿಸಿ ನಾವು ಅಖಂಡತೆಯಲ್ಲಿ ಬೀದಿಗಿಳಿತೀವಿ ಅಂತಂದೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ. ರೇವಣ್ಣ ಅವ್ರ ವಿಚಾರ ಇಡೀ ದೇಶ ಜಗತ್ತಿನ ಮಟ್ಟಕ್ಕೆ ತಲುಪಿದೆ. ಇಡೀ ದೇಶ ಜಗತ್ತು ಚೀಮಾರಿ ಆಗುತ್ತೆ. ಮತ್ತೆ ನಾವೊಂದ್ಸರಿ ಚೀಮಾರಿ ಆಗೋದೇನು ಬೇಡ. ನಾವು ಚರಿತ್ರೆಯಲ್ಲಿ ಮೊನ್ನೆ ಮೊನ್ನೆ ನೋಡ್ತಿದ್ವಿ, ಯಾರೋ ವಿಕೃತ ಕಾಮಿ ಉಮೇಶ್ ರೆಡ್ಡಿ, ಅದಕ್ಕೂ ಮೀರಿ ಚರಿತ್ರೆಯಲ್ಲಿ ಒಂದು ಇದಿ ಇದಿ ಅಮೀನ್ ಅಂತಂದೇಳಿ, ಅದಕ್ಕಿಂತಲೂ ಇವು ರೂಪ ಬೇರೆ ಬೇರೆ ಇರ್ಬೋದು, ಅದಕ್ಕಿಂತಲೂ ಹೀನಾಯವಾದ ನೀಚ ಮನುಷ್ಯನ ಸಹಜವಾಗಿ ಏಲು ಅನ್ನೋದೊಂದು ಏಸಿಗೆ, ಅದ್ರ ಆಚೆಯ ಏಸಿಗೆ ಯಾವ್ದನ ಇದ್ರೆ ಅವನು ಪ್ರಜ್ವಲ್ ರೇವಣ್ಣ.
ಇದರಲ್ಲಿ ಧರ್ಮಸ್ಥಳದಲ್ಲಿ ಸತ್ತೋದಲ್ಲ ಹುಡುಗಿ ಹೆಸರು ಸೌಜನ್ಯ.
ಇಂಥ ಪ್ರಕರಣದಲ್ಲಿ ನನಗೆ ಕಾಡಂಥದ್ದು, ಈ ರಾಜ್ಯದಲ್ಲಿ ಬರೀ ಕೈನಲ್ಲಿ ರಾಜಕಾರಣಕ್ಕೆ ಬಂದು ಎಲ್ಲ ಸುಖ ಸಂಪತ್ತು ವೈಭೋಗ ಅಧಿಕಾರಗಳು ಎಲ್ಲ ಅನುಭವಿಸಿ ಐವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡ್ ಮಾಡಿದಂಥ ಒಂದು ಕುಟುಂಬದಲ್ಲಿ ಕುಟುಂಬದಲ್ಲಿ ಒಬ್ಬ ಸದಸ್ಯ ಅವನು.
ಸೌಜನ್ಯ. ಮೇಹ ಮಾತಾಡ್ಬೇಕಾ, ಸೌಜನ್ಯ ಮಾತಾಡ್ಬೇಕಾ?
ಈ ರಾಜ್ಯಕ್ಕೆ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿ ಬರೋರು ಬರೋ ಮಾತು ಎಂಥ ಮಾತು? ಅವನು ಒಬ್ಬ ಅಂತ ತಿಳ್ಗೇಡಿ ಎಲ್ಲಿದ್ದಾನೆ ಒದ್ದು ಹಿಡ್ಕೊಂಬಂದು ಒಳಗಡೆ ಹಾಕ್ರಿ ಅಂತಂದು ಹೇಳೋದಕ್ಕೆ ಬದಲಾಗಿ ಯಾರು ವಿಡಿಯೋ ಕೊಟ್ಟರು ಅವನ ತನಿಖೆ ಮಾಡ್ರಿ, ಅವನು ಮಲೇಷ್ಯಾದಲ್ಲಿದೆ ಅವನ ತನಿಖೆ ಮಾಡ್ರಿ. ನಿಮ್ಗೇನು ಮನುಷ್ಯತ್ವ ಇದೆಯಾ, ನಾಗರಿಕತೆ ಇದೆಯಾ? ಜನ ನೋಡ್ತಾ ಇದ್ದಾರೆ, ಅಷ್ಟು ಸಾಮಾನ್ಯ ಅಲ್ಲ. ನೀನು ಏನೆಲ್ಲ ಮಾತಾಡ್ತಿದ್ದಾರೆ ವಿಡಿಯೋದ ಬರ್ತಾ ಬಂದ ತಕ್ಷಣನೇ ಆ ನಂತರ ಯೋಚನೆ ಮಾಡ್ತಾ ಇರ್ತಾರೆ.
ಆ ಮನುಷ್ಯ ಹಸುವು ಅಂತ ಹೋದವ್ರನ್ನ, ಬಡತನ ಅಂತ ಹೋದವ್ರನ್ನ, ನಿರುದ್ಯೋಗ ಅಂತ ಹೋದವ್ರನ್ನ, ಸಾಮಾಜಿಕ ಸಮಸ್ಯೆ ಅಂತ ಹೋದವ್ರನ್ನ, ಕಣ್ಣೀರು ಹಾಕೊಂಡು ಹೋದವ್ರನ್ನ, ಆ ಕಣ್ಣೀರನ್ನ ಎದೆ ಮೇಲೆ ಮಲಗಿದ್ನಲ್ಲ ಅವನು, ಕಣ್ಣೀರಿನ ಎದೆ ಮೇಲೆ ಮಲಗಿದ್ನಲ್ವ, ಅದಕ್ಕೆ ಏನೇನು ಕೋಳ ಅಂತ ಕುಮಾರಸ್ವಾಮಿ ಅವರು, ಏನೇನು ಕೋಳ ಅಂತ ಕುಮಾರಸ್ವಾಮಿ ಅವರು ಅಧಿಕಾರಕ್ಕೋಸ್ಕರ ಆಡೋಂಥವ್ರು ತನ್ನ ಕ ತನ್ನ ಮನಸ್ಸಲ್ಲಿ ಒಂದು ಕಣ್ಣೀರು ಬರ್ಲಿಲ್ವಲ್ಲ, ಒಂದು ಅನುಕಂಪ ಬರ್ಲಿಲ್ವಲ್ಲ, ಅದು ರಾಜಕೀಯ ಷಡ್ಯಂತ್ರ ಅಂತಂದೇಳಿ ಹೇಳ್ತೀಯಲ್ಲ, ಯಾವ್ದ್ರಿ ರಾಜಕಾರಣ? ಇದೊಂದು ಶಿಕ್ಷಿತ ಕಾಲ ರೀ ಇದು. ಈ ಶಿಕ್ಷಿತ ಕಾಲದಲ್ಲಿ ಬಹಳ ಚೆನ್ನಾಗಿ ಅರ್ಥವಾಗ್ತದೆ. ಆ ರೇವಣ್ಣವ್ರು ಹೇಳ್ತಾರೆ, ಇವೆಲ್ಲ ಹಳೇ ವಿಡಿಯೋಗಳು ಐದು ವರ್ಷದಿಂದವು ಅಲ್ಲ, ಐದು ವರ್ಷದಿಂದಲೇ ಇವರು ನಿರಂತರವಾಗಿ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಐದು ವರ್ಷದ ನಂತರ ಎಷ್ಟಾಗಿದೆ ಅವಂಗಾರೆ? ಸಗಣಿ ತಿನ್ನೋದು ಕಲ್ತಿದ್ದಾದ್ಮೇಲೆ ಅವ್ನು ಸಗಣಿನೇ ತಿನ್ಬೇಕು. ಐದು ವರ್ಷದ ಅವನು ತನಿಖೆ ಆಗ್ಬೇಕಲ್ವಾ? ಅವ್ರುಗಳನ್ನು ಇದನ್ನ ಹೆಂಗೆ ಅರ್ಗಿಸ್ಕೋಬೇಕು, ರಾಜಕೀಯ ಶೆಟ್ಟಿ ಅಂತ ತೀರಿಸ್ಕೊಂಡ್ರಿ. ಅಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಎಷ್ಟು ಹೀನಮಾನವಾಗಿದೆ. ನಿಮ್ಮಲ್ಲೇನಾದ್ರೂ ಮನುಷ್ಯತ್ವ, ಮನಸ್ಸು ಅನ್ನೋದು ಇನ್ನೂ ಜೀವಂತವಾಗಿದೆಯಾ? ಇಂಥ ನೀಚರನ್ನ ಕರ್ನಾಟಕ ಜನ ಯಾವತ್ತೂ ಕ್ಷಮಿಸಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಹಣ ಇದೆ, ಅಧಿಕಾರ ಇದೆ ಅಂತಂದೇಳಿ ಒಂದೊಂದಿಷ್ಟು ಪಟಾಲಮ್ಮ ಅವ್ರ ಮುಂದ್ಗಡೆ ಜೈ ಅನ್ಬೋದು. ಆದರೆ ಮಾನವೀಯತೆ ಬಗ್ಗೆ ಮನ್ಸು ಕೊಡೋಂಥ ಮನ್ಸುಗಳು ಭಾಳಷ್ಟಿದ್ದಾವೆ. ಜನ ಏನಾದ್ರೂ ಸಿಡ್ದೆದ್ ನಿಂತ್ರೆ ಕತೆಗಳು ಬೇರೆ ಆಗ್ತದೆ. ಈ ಕ್ರಾಂತಿಗಳು ಪ್ರಾರಂಭ ಆಗೋದು ಹಿಂಗೆ. ಈ ಕ್ರಾಂತಿಗಳು ಯಾಕೆ ಪ್ರಾರಂಭ ಆಗ್ತಾವೆ ಹೇಳಿ? ಇವ್ರ ಅಹಮ್ಮು ಜಾಸ್ತಿ ಆಗ್ತಾ ಆಗ್ತಾ ಆಗ್ತಾರ ಸಿಡ್ದೋದು. ಎಷ್ಟು ಬಾಲ ಬಾಲಣ್ಣವ್ರು ಭಾಳ ಚೆನ್ನಾಗಿ ಹೇಳ್ತಿದ್ರು, ಅದೆಷ್ಟು ಮೂರು ವರ್ಷ ಟೈಮ್ ತಾಂತದೆ, ಮೂರು ವರ್ಷ. ಅದು ಅಧಿಕೃತ ರೆಕಾರ್ಡು, ಅನಧಿಕೃತ ಎಷ್ಟು ಅಲ್ಲ. ಕುಮಾರಸ್ವಾಮಿ ಅವ್ರ ಬಗ್ಗೆ, ರೇವಣ್ಣವ್ರ ಬಗ್ಗೆ ನನಗೆ ಕಾಣಂಥದ್ದು ಒಬ್ಬ ಕಾಮನ್ ಪಬ್ಲಿಕ್ ಆಗಿ ಎಷ್ಟು ವಯಸ್ಸಿಗೆ ಬಂದ ಮಕ್ಕಳು ಎಲ್ಲೆಲ್ಲ ಹೋಗ್ಬಿಡ್ತಾರೆ ರೀ. ನಾನು ಬಳ್ಳಿ ಕುಗ್ರಾಮದ ಅವಿದ್ಯಾವಂತ ಮಗ ಕಣ್ರಿ ನಾನು. ನಮ್ಮ ತಂದೆಗೆ ರೆಸ್ಪಾನ್ಸಿಬಲ್ ಇಲ್ಲ, ಜವಾಬ್ದಾರಿ ಇಲ್ಲ. ಆದ್ರೂ ಸಾಯಂಕಾಲ ಆಗ್ತದೆ ಎಲ್ಲೋದ ಬಳಿ ಮಗನ ಇಷ್ಟತ್ತಾದ್ರು ಅಂತ ನಮ್ಮ ತಂದೆ ಕೇಳೋರು, ಅವಿದ್ಯಾವಂತ. ವಯಸ್ಸಿಗೆ ಬಂದ ಮಗ ಎಲ್ಲೋದ, ಏನ್ ಮಾಡ್ದ, ಏನ್ ಮಾಡ್ತಾನೆ ಅಂತಂದೇಳಿ ಅಷ್ಟೂ ಕೇಳಲ್ವಾ ನೀವು? ಬಟ್ ಕುಮಾರಸ್ವಾಮಿ ಅವರು ಸಹ ಅವ್ರ ಮನುಷ್ಯತ್ವ ಇದ್ರೆ ಅವನು ಎಲ್ಲಿದ್ದಾನೆ ಅವನ್ನ ಇಷ್ಟೊತ್ತಿಗೆ ಕತ್ತಿನ ಪಟ್ಟಿ ಹಿಡಿದು ಎಳ್ಕೊಂಬಂದು ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಮನುಷ್ಯತ್ವನ ಮೆರಿಬೇಕಾಗಿತ್ತು ಸ್ವಯಂ ಪ್ರೇರಿತವಾಗಿ. ಅವ್ರ ಮನ್ಸುಗಳಲ್ಲಿ ಈ ಕ್ಷಣಕ್ಕೂ ಈ ಕ್ಷಣಕ್ಕೂ ಅಷ್ಟು ಒಳವನು ಏನೇನು ಕೊಡ್ತೀಯಪ್ಪ ನೀನು? ಆ ಹೆಣ್ಮಕ್ಳು ಅಷ್ಟು ಜನ ಅದು ಕಣ್ಣೀರು ಹಾಕಿದ್ರು. ಆ ಕಣ್ಣೀರಿನ ಎದೆ ಮೇಲೆ ಮಲ್ಗಕ್ಕೆ ನೀನು ಮನ್ಸಾದ್ರೂ ಹೆಂಗ್ರಿ ಬಂತು? ಒಂದು ಮನುಷ್ಯತ್ವವಿಲ್ವಾ? ಹಾಗಾಗಿ ನಾವೆಲ್ಲರೂ ಸಹ ಮತ್ತು ಸಮಾಜ ಒಂದು ಶಕ್ತಿಯಾಗಿ ಆಲೋಚನೆ ಮಾಡ್ತಾ ಇದೆ. ಕುಮಾರಸ್ವಾಮಿ ಅವರು ಈ ಡೌ ಮಾತುಗಳೆಲ್ಲ ಬಿಟ್ಟು, ಎಲ್ರಿಗೂ ಕಾನೂನು ಗೊತ್ತೈತೆ, ಎಲ್ರಿಗೂ ವಿಚಾರ ಗೊತ್ತೈತೆ. ಆಮೇಲೆ ಸುಳ್ಳು ಸುಳ್ಳು ಕೇಸುಗಳು, ಸುಳ್ಳು ಸುಳ್ಳು ಕೇಸುಗಳು ನಾವೆಲ್ಲ ನೋಡ್ಬಿಟ್ಟು ಏನು ನೋಡಿದೀಯಪ್ಪ ನೀನು? ನಾವು ನೋಡಿದ್ದೀವಿ, ಜನ ನೋಡಿದ್ದಾರೆ, ಜನ ಗಟ್ಟಿಯಾಗಿದ್ದಾರೆ. ಇದಕ್ಕೆ ಮುಂಚೆನೇ ಸರ್ಕಾರವನ್ನು ಎಚ್ಚೆತ್ಕೊಂಡು ಕ್ರಮಬದ್ಧವಾದ ಕಲಮು ಕಾಯ್ದೆಗಳನ್ನು ಜಾರಿ ಮಾಡಿ ಅವ್ರನ್ನ ಬಂಧಿಸಿ ಕರ್ನಾಟಕ ಜೈಲಲ್ಲಿ ಇಡೋಕ್ಕೆ ನಾಲಾಯಕ ಅವನು. ಅಂಥ ಏಸಿಗೆ ಆದ ಮನುಷ್ಯ, ನಾನು ಪ್ರಾರಂಭದಲ್ಲೇ ಹೇಳಿದೆ, ಏಲು ಅನ್ನೋದೇ ಒಂದು ಏಸಿಗೆ, ಅದರಾಚೆ ಏಸಿಗೆ ಆದ ಮನುಷ್ಯ ಕರ್ನಾಟಕದಲ್ಲಿ ಚರಿತ್ರೆಯಲ್ಲಿ ಎಲ್ಲೂ ಹುಟ್ಟಿಲ್ಲ. ಕಾರಣ ಯಾಕೆ ನಾವೆಷ್ಟು ಹೆಮ್ಮೆಯಿಂದ ಹೇಳ್ತೀವಿ ಅಂತಂದರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಾಧರು, ಸಂತರು, ಶರಣರು, ಸತ್ಪುರುಷರು, ಮಹಾಪುರುಷರು ಹುಟ್ಟಿದ ಪುಣ್ಯಭೂಮಿ ಇದು. ಇಡೀ ದೇಶದಲ್ಲಿ ಇಷ್ಟೊಂದು ಜನ ಎಲ್ಲೂ ಹುಟ್ಟಿಲ್ಲ. ಅದು ಭಾಳ ಹತ್ತು ಹತ್ತತ್ತು ಎಂಟು ಹತ್ತು ಶತಮಾನಗಳ ಹಿಂದ್ಗಡೆನೆ ನಾವೆಲ್ಲ ಜಾಗೃತವಾಗಿದ್ದೀವಿ. ಆದರೆ ನಾವೊಂದಿಷ್ಟು ಸಹಿಸ್ಕೊಳ್ಳೋ ಮನೋಭಾವ ಇದೆ. ಇದನ್ನು ಖಂಡಿತ ಜನ ಸಹಿಸ್ಕೊಳ್ಳಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಆಗಲಿ. ಆಗದೇ ಇದ್ದರೆ ಗಟ್ಟಿಯಾದ ಹೋರಾಟವನ್ನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ನಿರ್ಲಕ್ಷ್ಯನ ಖಂಡಿಸಿ ನಾವು ಅಖಂಡತೆಯಲ್ಲಿ ಬೀದಿಗಿಳಿತೀವಿ ಅಂತಂದೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.